ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಆಟದ ಮೈದಾನದಲ್ಲಿ ಇಪ್ಪತ್ತೇಳನೇ ರಾಜ್ಯ ಮಟ್ಟದ ಅಂತರ ಶಾಲೆ ಬಾಲಕ ಬಾಲಕಿಯರ ಬಾಂಧವ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಾಲಿಬಾಲ್ ಪಂದ್ಯಾವಳಿಯನ್ನು ಮೂರು ದಿನಗಳ ಕಾಲ ಆಯೋಜಿಸಲಾಗಿತ್ತು. ಮೊದಲನೆಯ ದಿನ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಹಾಗೂ ಬಾಂಧವ ಅಧ್ಯಕ್ಷರು ಜಯನಗರ ವಿಧಾನಸಭಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎನ್ ನಾಗರಾಜು ಅವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತು. ಮೂರು ದಿನಗಳ ಕಾಲ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಸುಮಾರು ನೂರ ಮೂವತ್ತು ತಂಡಗಳು, ಮೂರು ಸಾವಿರ ಮಕ್ಕಳು ಬಾಂಧವ ಕಪ್ ವಾಲಿಬಾಲ್ ಟೂರ್ನಮೆಂಟ್ನಲ್ಲಿ ಭಾಗವಹಿಸಿದರು. ಕೊನೆಯ ದಿನದ ಮುಕ್ತಾಯದ ಸಮಾರಂಭವನ್ನು ಜಯನಗರದ ಮಾಜಿ ಶಾಸಕರಾದ ಶ್ರೀಮತಿ ಸೌಮ್ಯರೆಡ್ಡಿ ಅವರು ಆಗಮಿಸಿ ಉದ್ಘಾಟಿಸಿದರು. ವಾಲಿಬಾಲ್ ಪಂದ್ಯಗಳಲ್ಲಿ ಜಯಶೀಲರಾದ ತಂಡಗಳಿಗೆ ಎನ್ ನಾಗರಾಜು ಅವರು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರು. ಎನ್ ನಾಗರಾಜು ಅವರು ಮಾತನಾಡಿ, ಬಾಂಧವ ಸಾಮಾಜಿಕ ಸೇವಾ ಸಂಘಟನೆ ಶಿಕ್ಷಣ, ಆರೋಗ್ಯ, ಕ್ರೀಡೆ ಮತ್ತು ಪರಿಸರ ಕುರಿತು ಸೇವೆ ಮಾಡುತ್ತಿದೆ. ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣವನ್ನು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ಮಾದರಿಯಲ್ಲಿ ನಿರ್ಮಾಣವಾಗಿದೆ. ನಮ್ಮ ರಾಜ್ಯದ ಯುವ ಕ್ರೀಡಾಪಟುಗಳಿಗೆ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿ ರೂಪಿಸಲು ಬಾಂಧವ ಸೇವಾ ಸಂಘಟನೆ ಪ್ರೋತ್ಸಾಹ, ಸಹಕಾರ ನೀಡುತ್ತಿದೆ. ಕ್ರೀಡಾ ಚಟುವಟಿಕೆಗಳಿಂದ ದೈಹಿಕ ಮತ್ತು ಮಾನಸಿಕವಾಗಿ ಶಕ್ತಿವಂತರಾಗಿ ಇರಲು ಸಾಧ್ಯ ಎಂದು ಮಾಧ್ಯಮಗಳಿಗೆ ಹೇಳಿದರು. ಬಾಲಕರು ಮತ್ತು ಬಾಲಕಿಯರ ಪಂದ್ಯಗಳಲ್ಲಿ ಆಡಿ ರೋಚಕವಾಗಿ ಗೆದ್ದರು. ಗೆದ್ದಂತ ತಂಡಗಳು ಇಂತಿವೆ. ಪ್ರೌಢಶಾಲಾ ಹುಡುಗಿಯರು ಒಂದನೇ ಸ್ಥಾನ ಕಾರ್ಮೆಲ್ ಕಾನ್ವೆಂಟ್, ಎರಡನೇ ಸ್ಥಾನ ಶಾರದೆ ಸಿಬಿಎಸ್ಇ, ಮೂರನೇ ಸ್ಥಾನ ಪ್ರಾರ್ಥನಾ ಶಾಲೆ, ನಾಲ್ಕನೇ ಸ್ಥಾನ ಭವನ್ ಪ್ರೆಸ್. ಪ್ರೌಢಶಾಲಾ ಹುಡುಗರು ಒಂದನೇ ಸ್ಥಾನ ಮಹಿಳಾ ಸೇವಾ ಸಮಾಜ ಸಿಬಿಎಸ್ಇ, ಎರಡನೇ ಸ್ಥಾನ ಸಂವೇಶ್ ಶಾಲೆ, ಮೂರನೇ ಸ್ಥಾನ ವಿಐಪಿ ಶಾಲೆ, ನಾಲ್ಕನೇ ಸ್ಥಾನ ಶಾರದೆ ಸಿಬಿಎಸ್ಇ. ಉನ್ನತ ಪ್ರಾಥಮಿಕ ಹುಡುಗಿಯರು ಒಂದನೇ ಸ್ಥಾನ ಕಾರ್ಮೆಲ್ ಕಾನ್ವೆಂಟ್, ಎರಡನೇ ಸ್ಥಾನ ಮಹಿಳಾ ಸೇವಾ ಸಮಾಜ ಎಸ್ಎಸ್ಎಲ್ಸಿ, ಮೂರನೇ ಸ್ಥಾನ ಶಾರದೆ ಸಿಬಿಎಸ್ಇ, ನಾಲ್ಕನೇ ಸ್ಥಾನ ಮಹಿಳಾ ಸೇವಾ ಸಮಾಜ. ಉನ್ನತ ಪ್ರಾಥಮಿಕ ಹುಡುಗರು ಒಂದನೇ ಸ್ಥಾನ ಆರಾಧನಾ ಶಾಲೆ, ಎರಡನೇ ಸ್ಥಾನ ನಿಸರ್ಗ ಶಾಲೆ, ಮೂರನೇ ಸ್ಥಾನ ಪಿಪಿಇಸಿ ಕೆಕೆ ನಗರ, ನಾಲ್ಕನೇ ಸ್ಥಾನ ಸಂವೇಶ್ ಶಾಲೆ.
ರಾಮಲಿಂಗಾರೆಡ್ಡಿಯವರು ನೇತೃತ್ವದಲ್ಲಿ ಇವತ್ತು ಗುರುವಾರ ಉದ್ಘಾಟನೆ ಆಯಿತು. ಗುರುವಾರ, ಶುಕ್ರವಾರ, ಶನಿವಾರ, ಇವತ್ತು ಫೈನಲ್ ಆಗಿದೆ. ನೂರ ಮೂವತ್ತು ಟೀಮ್ಗಳು ಬಂದಿತ್ತು. ಸುಮಾರು ಮೂರು ಸಾವಿರ ಜನ ಮಕ್ಕಳು ಸೇರಿದ್ರು. ಇನ್ನೂರು ಜನ ವಾಲಂಟಿಯರ್ಸು.
ನೂರು ಜನ ಟೀಚರ್ಸು, ನಮ್ಮ ಬಾಂಧವ ಟೀಮು ಎಲ್ಲರೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಅಂತರ್ಶಾಲಾ ವಾಲಿಬಾಲ್ನ ಮಾಡಿದ್ದೀವಿ. ಇವತ್ತು ಕೊನೆಯದಾಗಿ ಬಹುಮಾನಗಳನ್ನ ವಿತರಣೆ ಮಾಡಿದ್ದೀವಿ. ಈ ವಾಲಿಬಾಲ್ ಪಂದ್ಯಾವಳಿಗೆ ರಾಮಲಿಂಗಾರೆಡ್ಡಿಯವರು, ಸೌಮ್ಯಾರೆಡ್ಡಿಯವರು, ಪುಟ್ಟಣ್ಣ ಅವರು, ರಾಮೋಜಿಗೌಡರು, ಶ್ರೀನಿವಾಸ್ ಅವರು ಮತ್ತು ಅನೇಕ ಗಣ್ಯರೆಲ್ಲ ಬಂದು ಭಾಗವಹಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಯನಗರದ ಸಮಸ್ತ ನಾಗರಿಕರು ಕೂಡ ಈ ವಾಲಿಬಾಲ್ ವಾಲಿಬಾಲ್ ಪಂದ್ಯಾವಳಿನ ನೋಡೋಕ್ಕೆ ಸಾವಿರಾರು ಜನ ಸೇರಿದರು. ತುಂಬ ದೊಡ್ಡ ಮಟ್ಟದಲ್ಲಿ ಈ ಇಪ್ಪತ್ತೇಳನೇ ವರ್ಷ ಬಾಂಧವ ಕಪ್, ನಾಗರಾಜ್ ಬಾಂಧವ ಕಪ್ ಅಂತ ಮೊದಲಿಂದ ಕೂಡ ಮಾಡ್ಕೊಂಬರ್ತಾ ಇದ್ದೀವಿ. ಈ ವರ್ಷ ಕೂಡ ಮಾಡಿದ್ದೀವಿ. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ ಅನೇಕ ಸ್ಪೋರ್ಟ್ಸ್ಗಳನ್ನ ನಿರಂತರವಾಗಿ ಮಾ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಮಾಡ್ತಾನೆ ಇರ್ತೀವಿ. ವಿಶೇಷವಾಗಿ ಈ ಸತಿ ಇಪ್ಪತ್ತೇಳನೇ ವರ್ಷ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ನ ಮಾಡಿದ್ದೀವಿ. ನೂರು ಮೂವತ್ತು ಟೀಮ್ ಬಂದರೂ ಕೂಡ ಮಕ್ಕಳು ತುಂಬ ಖುಷಿಯಾಗಿ ಎಲ್ಲ ಸೌಲಭ್ಯಗಳು, ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ವಿ. ತುಂಬ ಖುಷಿ ಪಟ್ಟಿದ್ದಾರೆ. ಇದಕ್ಕೆಲ್ಲ ಸಂಪೂರ್ಣ ಸಹಕಾರ ನನಗೆ ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ.